ಹರಿಹರ ನಗರ ಪೊಲೀಸ್ ಠಾಣೆಯಲ್ಲಿ ಇಂದು ಗಣಪತಿ ಹಬ್ಬದ ಪ್ರಯುಕ್ತ ಪೂರ್ವಭಾವಿ ಸಿದ್ಧತಾ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಆರ್ ಎಫ್ ದೇಸಾಯಿ, ವೃತ್ತ ನಿರೀಕ್ಷಕರು ಹಾಗೂ ನಗರಸಭಾ ಪೌರಾಯುಕ್ತರಾದಂತಹ ನಾಗರಾಜ್ರವರು, ಕ್ರೈಂ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ಶ್ರೀಪತಿ ಗಿನ್ನಿ, ನಗರಸಭೆ ಆರೋಗ್ಯ ನಿರೀಕ್ಷಕರು ಸಂತೋಷ್ ಕುಮಾರ್, ಇನ್ನೂ ಅನೇಕ ಮುಖಂಡರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಹಾಗೂ ಸಭೆಗೆ ಆಗಮಿಸಿದ ಎಲ್ಲ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ತಮ್ಮ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಇಂದು ಮಹಾಗಣಪತಿ ಸಂಘದ ಅಧ್ಯಕ್ಷರಾದ ಸುರೇಶ್ ಪೈ, ಭಾರತೀಯ ಜನತಾ ಪಕ್ಷದ ನಗರಾಧ್ಯಕ್ಷರಾದ ಅಜಿತ್ ಸಾವಂತ್, ಹಿಂದೂ ಜಾಗರಣಾ ವೇದಿಕೆಯ ಕಾರ್ಯದರ್ಶಿಯಾದ ದಿನೇಶ್, ಸ್ವಾತಿ ಹನುಮಂತಪ್ಪ, ನಗರಸಭೆ ಮಾಜಿ ಸದಸ್ಯರು ಆದಂಥ ರಾಜು ರೋಕಡೆ, ಸಾರ್ವಜನಿಕ ಆಸ್ಪತ್ರೆಯ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರಾದ ವಿಜಯ್, ರೈತ ಮೋರ್ಚಾ ಮಹಿಳಾ ತಾಲೂಕು ಅಧ್ಯಕ್ಷರಾದ ಗೀತಾ ಇನ್ನಿತರರು ಮಾತನಾಡಿದರು. ಈ ಸಂದರ್ಭದಲ್ಲಿ ಗಣಪತಿ ಮೂರ್ತಿಗಳನ್ನು ವಿಸರ್ಜನೆ ಮಾಡಲು ವ್ಯವಸ್ಥಿತವಾಗಿ ಹರಿಹರ ನಗರದ ಹಳೆಯ ವಾಟರ್ ಸಪ್ಲೈ ಟ್ಯಾಂಕರ್ಗಳು ಸ್ವಚ್ಛಗೊಳಿಸಿ ಮೊದಲನೇ ದಿನದಿಂದಲೇ ಗಣಪತಿಯನ್ನು ವಿಸರ್ಜಿಸಲು ಅನುವು ಮಾಡಿಕೊಳ್ಳಲು ಸ್ವಾತಿ ಹನುಮಂತಪ್ಪನವರು ಉತ್ತಮ ಸಲಹೆಯನ್ನು ನೀಡಿದರು. ಹಾಗೂ ಹರಿಹರ ನಗರದ ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ L Tippesh, Karnataka Power News one, Harihara.
ಧನ್ಯವಾದಗಳು. ಯಾಕಂದ್ರೆ ಈಗ ಕೆಲಸ ಇರದೇ ಇರೋರಂದ್ರೆ ಪೊಲೀಸರಂತ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಎಲ್ಲರೂ ನಮ್ಮನ್ನ ದೂರುವಂಥ ಒಂದು ಸಂದರ್ಭ. ಬೇರೆ ಇಲಾಖೆ ಅದಾವು, ಹತ್ತು ಗಂಟೆಗೆ ಬರ್ತಾರ ಅಥವಾ ಹತ್ತುವರೆಗೆ ಬರ್ತಾರ, ಐದೂವರೆ ಅಥವಾ ಐದು ಐದು ಕಾಲಿಗೆ ಹೋಗ್ಬಿಡ್ತಾರೆ. ಬೇರೆದವ್ರಿಗೆ ನಮಗಿರುವಂಥ ಜವಾಬ್ದಾರಿಗಳು ಯಾವುದಿಲ್ಲ. ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತೇವೆ. ಮಾಡ್ತೇವೆ ಕೂಡ ಸಾರ್ವಜನಿಕರನ್ನ ನಾವು ಏನು ಅವ್ರನ್ನ ನಾವು ಹೊಲಿಸ್ಕೊಳ್ಳೋಕೆ ಅಸಾಧ್ಯ ಆಗಿರುವಂಥ ಒಂದು ವ್ಯವಸ್ಥೆ ಐತಿ. ಯಾಕೆ ಆಕೈತೆ ಅಂತಂದ್ರೆ ಪೊಲೀಸರ ಕೆಲಸ ಇರೋದನ್ನ ಯಾವ್ದನ್ನ ಮಾಡಬಾರ್ದು ಅಂತ ನಾವು ಹೇಳ್ತೇವಲ್ಲ, ಯಾವ್ದು ಯಾವ್ದು ಸಮಾಜಕ್ಕೆ ಕಾನೂನಿಗೆ ವಿರುದ್ಧವಾಗಿರುವಂಥ ವ್ಯವಸ್ಥೆನ ನಾವು ಅದನ್ನ ಸರಿಪಡಿಸೋ ಸಂಬಂಧ ನಾವು ಹೇಳಿದಾಗ ಅದು ಸರಿ ಇಲ್ಲ ಅಂತಂದು ಹೇಳ್ತೇವಲ್ಲ, ಅದು ಭಾಳ ನೋವಾಗ್ಬಿಡುತ್ತೆ. ನೋವಾಗಿ ನಮ್ಗೆಲ್ಲರೂ ಆದಷ್ಟು ಮಟ್ಟಿಗೆ ಅದನ್ನ ಅಪೋಸ್ ಮಾಡುವಂಥ ಕಾರಣಗಳಿಂದ ಮತ್ತೊಬ್ಬರಿಗೆ ನೋವಾಗಬಾರ್ದು. ಒಂದು ಗಣಪತಿ ಹಬ್ಬ ಇರ್ಬೋದು ಅಥವಾ ಬೇರೆ ಹಬ್ಬಗಳು ಇರ್ಬೋದು, ಆಯಾ ಧರ್ಮದ ಒಂದು ಸಂಸ್ಕೃತಿ ಪದ್ಧತಿಗೆ ಅನುಸಾರವಾಗಿ ಹಬ್ಬಗಳನ್ನು ಆಚರಣೆ ಮಾಡ್ತಾ ಬಂದಿರ್ತೀವಿ. ಅದರ ಹಿನ್ನೆಲೆ ಏನಪ್ಪಾ ಅಂತಂದ್ರೆ, ದಯಮಾಡಿ ಮೊಬೈಲ್ ಸ್ವಿಚ್ ಆಫ್ ಮಾಡ್ರಿ, ಇಲ್ಲಾಂದ್ರೆ ಸೈಲೆಂಟ್ ಮಾಡ್ರಿ. ಅದರ ಹಿನ್ನೆಲೆ ಏನಂತಂದ್ರೆ, ಅದು ನಾವು ಹಬ್ಬದ ಒಂದು ವಿಶೇಷತೆ ಏನೈತಿ ಅದನ್ನ ನಾವು ಭಾಳ ಆಲೋಚನೆ ಮಾಡುವಂಥ ವಿಚಾರ. ಯಾರಾದ್ರೂ ಹೇಳ್ತೀರಾ ಗಣಪತಿನ ಎಷ್ಟು ದಿನ ಮಟ್ಟಿಗೆ ಇಡಬೇಕಂತಂದ ಐತೆ ಅಂತ? ಯಜಮಾನ್ರ ಅವ್ರಿಗೆ
ಸರ್ ಸರ್ ಹನ್ನೊಂದು ದಿನ.
ಗಣಪತಿ ಎಷ್ಟು ದಿನ ಇಡ್ಬೇಕಂತಂದೈತಿ?
ಹನ್ನೊಂದು ದಿನ, ಅನಂತ ಚತುರ್ಥಿ.
ಹೇಳ್ರಿ, ಸಂಜೆ ಮುಂದೆ ಭಜನೆ ಭಜನೆ ಮಾಡ್ಕೊಂಡು ಹೋಗಿ ಅವರು ಗಣಪತಿನ ಕಳಿಸ್ಕೊಂಡು ಬರ್ತಾರೆ. ನಮ್ಮ ಆಚಾರ ವಿಚಾರಗಳಿಗೆ ನಮ್ಮ ದೈನಂದಿನ ಕೆಲಸಗಳು ತಕ್ಕಾಗಬಾರ್ದು, ಅದರಿಂದ ಬೇರೆದವ್ರಿಗೆ ತೊಂದರೆ ಆಗಬಾರ್ದು. ಇದೆಲ್ಲ ನಾವು ಬಹಳ ವಿಚಾರ ಮಾಡುವಂಥ ಮಾತದ. ಆದರೂ ಕೂಡ ಐದು ದಿನ ಒಂದು.
ಹಿಂದೂ ಆಗಲಿ ಮುಸ್ಲಿಮ್ಸ್ ಆಗಲಿ ಯಾರು ಕೂಡ ಬೆಂಡಿಂಗ್ ಬಗ್ಗೆ ಆಗಲಿ ಹಿಂದೂ ಬೆಂಡಿಂಗ್ ಬಗ್ಗೆ ಆಗಲಿ ಬಹಳ ಉಗ್ರವಾಗಿ ಚರ್ಚೆ ಮಾಡಬೇಡ್ರಿ. ಗಣೇಶನ ಹಬ್ಬ ಇಪ್ಪತ್ತೇಳರಿಂದ ಇಪ್ಪತ್ತೆಂಟಕ್ಕೆ ಬರುತ್ತೆ. ಒಂದನೇ ತಾರೀಕಿಗೆ ನಿಮ್ಮ ಏನು ಬೆಂಡಿಂಗ್ ಕಟ್ಕೊಳ್ಳೋದಿದೆ ನೀವು ಕಟ್ಕೊಳ್ರಿ. ಬೆಂಡಿಂಗ್ ಯಾಕಂದ್ರೆ ಗಣೇಶನ ಹಬ್ಬ ಪೆಂಡಲ್ ಹಾಕ್ತಾ ಇರೋ ಜನರು ತೊಂದರೆ ಆಗುತ್ತೆ, ರೋಡಿಗೆ ಬರೋ ಬದಲು ತೊಂದರೆ ಆಗುತ್ತೆ. ಆ ತೊಂದರೆಗಳನ್ನ ನೀವು ಕೂಡ ತಲೆಯಲ್ಲಿ ಇಟ್ಕೊಳ್ಳಿ. ಎಷ್ಟು ಗಣಪತಿ ಪೆಂಡಲ್ ಹಾಕಿದ್ರೆ ಎಷ್ಟು ಬಿಡಬೇಕು, ಬಿಡೋ ಬಿಟ್ಟು ಸಾಹೇಬ್ ಇದ್ದಾರೆ, ಏನೋ ಒಂದು ಒಳ್ಳೆ ಕ್ರಮ ತಗೊಂತಾರೆ. ಅವ್ರಿಗೆಲ್ಲ ಗೊತ್ತಿದೆ, ಹರಿಹರ ಇತಿಹಾಸ ಗೊತ್ತಿದೆ. ನಗರಸಭೆಯಲ್ಲೂ ಕೂಡ ಸಂತೋಷ್ ಸರ್ ನಿಮ್ಗೆಲ್ಲ ಪೂರ ಮಾಹಿತಿ ಇದೆ ನಿಮ್ಗೆ. ಯಾಕಂತಂದ್ರೆ ಹೋದ್ಸಲ ಅವ್ರು ಹಾಕ್ದಾಗ ನಿಮ್ ನಿಮ್ಗೆ ನಿಮ್ ಗಮನಕ್ಕೆ ಬರೋದು ಹೆಚ್ಚಿಗೆ ಅದು. ಅವಾಗ ಸರ್ ಕೂಡ ಹೊಸಬ್ರು ಇದ್ದಾರೆ, ಅವರು ಗಮನಕ್ಕೆ ಹಾಕ್ರಿ. ಈಗ ಈದ್ ಮಿಲಾದ್ ಆಗಿ ಅವರು ಐದಕ್ಕೆ ಕೇಳ್ತಿದ್ದಾರೆ, ನಮ್ದು ಇಪ್ಪತ್ತೇಳರಿಂದ ಸ್ಟಾರ್ಟ್ ಆಗುತ್ತೆ. ಎರಡನೇ ಒಂದನೇ ತಾರೀಕಿಂದ ಒಂದನೇ ತಾರೀಕಿಂದ ಕಟ್ಕೊಳ್ರಿ, ತೊಂದರೆ ಎಷ್ಟು ಗೊತ್ತೇ ಇರಲ್ಲ. ಈದ್ ಮಿಲಾದ್ ಅಂತ ಮಾಡೋರಿಗೆ ಗೊತ್ತಿರಲ್ಲ, ಅದು ಈದ್ ಮಿಲಾದ್ ಏನೋ ವಿಷಯ ಸಬ್ಜೆಕ್ಟ್ ಗೊತ್ತಿರಲ್ಲ ಕೆಲವರಿಗೆ. ಹಂಗಾಗಿ ಅದು ಏನೇ ಇರಲಿ ಯಾರಿಗೂ ತೊಂದರೆ ಆಗಿಲ್ಲಂಗೆ ಸಾಹೇಬ್ರ ಅಂತಿಮ ಮಾಡ್ತಾರೆ. ಇನ್ನೊಂದು ಟೆಂಪಲ್ ರೋಡ್ನಲ್ಲಿ ಗಣೇಶ ಹೋಗೋ ದಾರಿಯಲ್ಲಿ ಕೆಲವೊಂದ್ಸಲಿ ಹೋದ್ಸಲಿ ಗೊಂದಲ ಇತ್ತು, ಗಣೇಶನ ಹಬ್ಬ ಒಯ್ಬೇಕಾಗಿತ್ತು, ಟೆಂಪಲ್ ರೋಡ್ನಲ್ಲಿ ಹಂಗೆ ಉಳಿಸ್ ಉಳಿಸ್ಬಿಟ್ರು. ಅದನ್ನ ದೊಡ್ಡ ರಾಜಕಾರಣ ಆಗ್ಬಿಟ್ಟು ಅದು.